Audio Jungle.
Gadag ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಸಮೀಪದ ಹೂವಿನ ಶಿಗ್ಲಿ ವಿರಕ್ತಮಠದ ಧಾರ್ಮಿಕ ಪಾಠಶಾಲೆ ಕಟ್ಟಡದ ಭೂಮಿ ಪೂಜೆಯನ್ನು ಮುಂಡರಗಿ ಅನ್ನದಾನೇಶ್ವರ ಸಂಸ್ಥಾನ ಮಠದ ನಾಡೋಜ ಡಾಕ್ಟರ್ ಅನ್ನದಾನೇಶ್ವರ ಮಹಾಸ್ವಾಮಿಗಳು ನೆರವೇರಿಸಿದರು. ಲಕ್ಷ್ಮೇಶ್ವರದಿಂದ ಶಿಗ್ಲಿ ಮಾರ್ಗದಲ್ಲಿ ಸರ್ಕಾರಿ ಪದವಿಪೂರ್ವ ಮಹಾವಿದ್ಯಾಲಯದ ಹತ್ತಿರವಿರುವ ದಿವಂಗತ ಬಸವರಾಜ್ ಗೂಳಪ್ಪ ಉಪನಾಳ ರವರು ಹೂವಿನ ಶಿಗ್ಲಿ ಶ್ರೀ ವಿರಕ್ತಮಠಕ್ಕೆ ನೀಡಿರುವ 1 ಎಕರೆ ಭೂಮಿ ದಾನ ಮಾಡಿರುವ ಜಮೀನಿನಲ್ಲಿ ಧಾರ್ಮಿಕ ಪಾಠಶಾಲೆ ಕಟ್ಟಡದ ಭೂಮಿ ಪೂಜೆಯನ್ನು ಮಾನ್ಯ ಪ್ರ ಚನ್ನವೀರ ಮಹಾಸ್ವಾಮೀಜಿಗಳವರ ಅಧ್ಯಕ್ಷತೆಯಲ್ಲಿ ಮಾನ್ಯ ಪ್ರ ಅಭಿನವ ಬಸವಣ್ಣ ಅಜ್ಜನವರು ಕಲ್ಯಾಣಪುರ ಕುಂದಗೋಳ ರವರ ನೇತೃತ್ವದಲ್ಲಿ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ರವರು ಶಂಕು ಸ್ಥಾಪನೆ ಮಾಡುವ ಮೂಲಕ ಭೂಮಿ ಪೂಜೆ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಮಾಜಿ ಶಾಸಕ ಜಿಎಸ್ ಗಡ್ಡದೇವರ ಮಠ ಮತ್ತು ಜಿಎಂ ಮಹಾಂತ ಶೆಟ್ಟರ್ ಮಾತನಾಡಿ, ಹೂವಿನ ಶಿಗ್ಲಿ ವಿರಕ್ತಮಠದ ನಿರಂಜನ ಜಗದ್ಗುರು ಶ್ರೀಗಳವರು ಆಯುರ್ವೇದ ಸೇವೆ ಮಾಡುವ ಮೂಲಕ ಸೋನಾಳ ಗ್ರಾಮದಿಂದ ಬಂದು ಇಲ್ಲಿ ನೆಲೆಸಿ ಈ ಮಠವನ್ನ ಉದ್ಧರಿಸಿದ್ದಾರೆ. ನಿರಂಜನ ಜಗದ್ಗುರುಗಳು ವಿರಕ್ತ ಮಠವನ್ನು ಸ್ಥಾಪಿಸಿ ಜಾಗೃತಿ ಸ್ಥಾನವನ್ನಾಗಿ ಮಾಡಿದ್ದಾರೆ. ಸಮಾಜಮುಖಿ ಚಟುವಟಿಕೆಗಳನ್ನು ಮಾಡುವುದರ ಮೂಲಕ ಈಗಿರುವ ಚನ್ನವೀರ ಮಹಾಸ್ವಾಮೀಜಿಗಳು ಉನ್ನತ ಮಟ್ಟಕ್ಕೆ ಮಠವನ್ನು ಎತ್ತರಿಸಿದ್ದಾರೆ. ಇದುವರೆಗೂ ವಿರಕ್ತಮಠ ಯಾವುದೇ ರೀತಿಯ ಆಸ್ತಿ, ಹಣ ಮಾಡಿಲ್ಲ, ಭಕ್ತರನ್ನೇ ಆಸ್ತಿಯನ್ನಾಗಿ ಮಾಡಿದೆ. ಶ್ರೀ ಮಠಕ್ಕೆ 87 ಲಕ್ಷಕ್ಕೂ ಕಿಮ್ಮತ್ತಿನ ಆಸ್ತಿಯನ್ನು ದಾನ ಮಾಡಿರುವುದು ಅಭಿನಂದನಾರ್ಹವಾದದ್ದು. ಇಂತಹ ಧಾರ್ಮಿಕ ಪಾಠಶಾಲೆಯನ್ನು ಈ ಸ್ಥಳದಲ್ಲಿ ನಿರ್ಮಿಸುತ್ತಿರುವುದು ಹೆಮ್ಮೆಪಡುವಂತಹ ವಿಷಯವಾಗಿದೆ. ಈ ಭಾಗದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಧಾರ್ಮಿಕ ಪಾಠಶಾಲೆ ಕಟ್ಟಡ ನಿರ್ಮಾಣಕ್ಕೆ ಹೆಚ್ಚಿನ ರೀತಿಯಲ್ಲಿ ಧನ ಸಹಾಯ, ಸಹಕಾರ ನೀಡುತ್ತಾರೆ ಎಂಬ ಭರವಸೆಯೂ ಕೂಡ ನಮಗಿದೆ. ನಾವು ಕೂಡ ನಮ್ಮ ಕೈಲಿ ಆದಷ್ಟು ಧನ ಸಹಾಯವನ್ನು ಮಾಡುತ್ತೇವೆ. ಇದಕ್ಕೆ ಪೂರಕ ಶಕ್ತಿಯಾಗಿ ನಾವೆಲ್ಲರೂ ಇರ್ತೀವಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಸ್ಪಿ ಬಳೆಗಾರ, ಚಂಬಣ್ಣ ಬಾಳಿಕಾಯಿ, ಎಂಕೆ ಕಳ್ಳಿಮಠ, ಬಸವರಾಜ್ ಬೆಂಡಿಗೇರಿ, ಪುಲಿಕೇಶಿ ಉಪನಾಳ, ಪ್ರಕಾಶ್ ಉಪನಾಳ, ಮಹೇಶ್ ಲಿಂಬೈ ಸ್ವಾಮಿ ಮಠ, ನಿಂಗಪ್ಪ ಕಟ್ಟಿಮನಿ, ಈಶ್ವರ್ ಮೆಡ್ಲೇರಿ, ರಾಮಣ್ಣ ಲಮಾಣಿ ಶಿಗ್ಲಿ, ಗಂಗಾಧರ್ ಮೆಣಸಿನಕಾಯಿ, ಸೋಮಣ್ಣ ಉಪನಾಳ, ಪೂರ್ಣಾಜಿ ಕರಾಟೆ, ವೆಂಕಟೇಶ್ ಮಾತಾಡೆ, ಮಂಜುನಾಥ ಮಾಗಡಿ, ನಾಗರಾಜ ಚಿಂಚಲಿ ಸೇರಿದಂತೆ ಮುಂತಾದವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಾವು ಕೂಡ ಧಾರ್ಮಿಕ ಪಾಠಶಾಲೆ ಕಟ್ಟಡಕ್ಕೆ ಧನ ಸಹಾಯ, ಸಹಕಾರ ನೀಡುತ್ತೇವೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಭೂಮಿದಾನಿಗಳಾದ ಬಸವರಾಜ ಗೂಳಪ್ಪ ಉಪನಾಳ ಇವರ ಧರ್ಮಪತ್ನಿಯವರಾದ ಶ್ರೀಮತಿ ಪಾರ್ವತಿ ಬಸವರಾಜ ಉಪನಾಳ ಮತ್ತು ಮಕ್ಕಳು ಹಾಗೂ ಉಪನಾಳ ಪರಿವಾರದವರನ್ನು ಶ್ರೀಮಠದಿಂದ ಸನ್ಮಾನಿಸಿ ಗೌರವಿಸಲಾಯಿತು. ವರದಿ ಸೋಮಣ್ಣ ಯತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನೆಲ್, ಗದಗ.
ಅವರು ಮಾಡಿದಂತಹ ಸೇವೆ ಬಹಳ ಅಪರೂಪವಾದಂತಹದ್ದು. ಅವರ ಮಗನಾಗಿರ್ತಕ್ಕಂಥ ಬಸವರಾಜ ಅವರ ಮನೆಯವರು ಇವತ್ತ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಭೂಮಿ ಪೂಜೆಯಲ್ಲಿ ಪಾಲ್ಗೊಂಡಿದ್ದಾರೆ. ನಿಜವಾಗಲೂ ಕೂಡ ಅವರ ದಾನ ಸಾರ್ಥಕವಾದದ್ದು. ಶ್ರೀಗಳವರು ಕೂಡ ಅದನ್ನ ಒಂದು ಧಾರ್ಮಿಕ ಪಾಠಶಾಲೆಯನ್ನಾಗಿ ಇವತ್ತ ಭೂಮಿ ಪೂಜೆ ಮಾಡಿಸಿ, ಈಗಾಗಲೇ ನಾವು ಗಡದೇವ್ರ ಮಠದ ಹೇಳಿದಂಗೆ ಅದು ತೀವ್ರವಾಗಿ ರೂಪುಗೊಳ್ಬೇಕಾದ್ರೆ ಎಲ್ಲರ ಸಹಾಯ ಸಹಕಾರ ನಿಮ್ಮೆಲ್ಲರ. ಮತ್ತು ನಮ್ಮ ಗಂಗಣ್ಣ ಶೆಟ್ಟರು ಕೂಡ ಹೇಳಿದ್ರು, ಲಕ್ಷ್ಮೇಶ್ವರ ಅಂದ್ರೆ ಲಕ್ಷ್ಮೀಪುರ ಅಂತ. ಆ ರೀತಿಯಲ್ಲಿ ನೀವೆಲ್ಲ ಲಕ್ಷ್ಮೀಪುತ್ರರಾಗಿರೋದ್ರಿಂದ ನೀವು ಕೂಡ ಉದಾರವಾಗಿ ದಾನ ಕೊಡುವ ಮೂಲಕ, ಯಾಕಂದ್ರೆ ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ ಅಂತ, ದಾನ ಧರ್ಮ ಮಾಡೋದ್ರಿಂದ ಇವತ್ತು ನಿಜವಾಗಲೂ ಕೂಡ ಧರ್ಮ ಸಂಸ್ಥೆಗಳು, ಪಾಠಶಾಲೆಗಳು ಸಾಕಷ್ಟು ಇವತ್ತು ಬೆಳೆಯೋದಕ್ಕೆ ಕಾರಣ ಆಗಿದ್ದಾವೆ.